ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನೋಡಿ, ನಾವಿವತ್ತು ವರದಹಳ್ಳಿಗೆ ಬಂದಿದ್ದೀವಿ, ವರದಹಳ್ಳಿಲಿದ್ದೀವಿ. ವರದಹಳ್ಳಿ ಶ್ರೀ ಮಹಾನ್ ಸಂತರಾದ ಶ್ರೀಧರ್ ಸ್ವಾಮಿಗಳ ಆಶ್ರಮ ಮಠ. ಇಲ್ಲಿ ಅದ್ಭುತವಾಗಿ ಪವಾಡಗಳು ನಡೆದಿದೆ. ಶ್ರೀಧರ್ ಸ್ವಾಮಿಗಳು ಮಲೆನಾಡಲ್ಲಿ ಅದ್ಭುತವಾದ ಪವಾಡಗಳನ್ನ ಮಾಡಿ ಇಲ್ಲಿ ಸಾಕಷ್ಟು ಉದ್ಧಾರಗಳನ್ನು ಮಾಡಿದ್ದಾರೆ. ಇದು ನೋಡಿ, ಅವರು ಸಮಾಧಿ ಹೊಂದಿದ ಸ್ಥಳ ಇದು. ಇಲ್ಲಿ ಮೇಲೆ ಹತ್ಕೊಂಡು ಹೋದ್ರೆ, ನಾವು ಮೇಲೆ ಹತ್ಕೊಂಡು ಹೋಗಿದ್ವಿ, ನಾನು ಅವಾಗ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಇವಾಗ ಮೇಲಲ್ಲಿ ಹೋದರೆ ನಿಮ್ಗಲ್ಲಿ ಕಾಣುತ್ತೆ ಸ್ವಾಮಿ ಮಂಟಪ ಇರೋದು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀಧರ ಸ್ವಾಮಿಗಳ ಗುರುಗಳು ಸಮರ್ಥ ರಾಮದಾಸರು. ಸಮರ್ಥ ರಾಮದಾಸರು ಸಾಕ್ಷಾತ್ ಆಂಜನೇಯ ಸ್ವಾಮಿ ಸ್ವರೂಪ. ಅವರು ಅವ್ರಿಗೆ ದಾರಿ ತೋರಿಸಿದ ಗುರುಗಳು. ಇದು ಇಲ್ಲಿ ದಾಸೋಹಕ್ಕೆ ಹೋಗೋ ದಾರಿ. ಎಂಥ ಅದ್ಭುತ ದಾಸೋಹ ಅಂತಂದರೆ ನೀವು ನಂಬಕ್ಕಾಗಲ್ಲ, ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿ ಶ್ರೀಧರ ಸ್ವಾಮಿಗಳ ಅವತಾರ, ದತ್ತಾತ್ರೇಯ ಸ್ವರೂಪ, ಆದಿಶಂಕರಾಚಾರ್ಯರು, ಅದಾದ್ಮೇಲೆ ಸಮರ್ಥ ರಾಮದಾಸರು, ಅವರ ಸ್ವರೂಪನೇ ಅವ್ರ ಕೆಳಗಡೆ ಬಂದವರು ಶ್ರೀಧರ ಸ್ವಾಮಿಗಳು. ಇದು ದಾಸೋಹಕ್ಕೆ ಹೋಗೋ ದಾರಿ. ಇಲ್ಲಿಂದ ಇಲ್ಲಿ ನಿತ್ಯ ದಾಸೋಹ ನಡೆಯುತ್ತೆ, ಅನ್ನದಾನ. ಅದ್ಭುತವಾಗಿತ್ತು ಊಟ. ಫಸ್ಟು ಅನ್ನ ಮತ್ತು ಸಾರು ಹಾಕ್ತಾರೆ, ಆಮೇಲೆ ಅನ್ನ ಹುಳಿ ಹಾಕ್ತಾರೆ, ಆಮೇಲೆ ಒಂದು ಸ್ವೀಟ್ ಪಾಯಸ ಕೊಡ್ತಾರೆ, ಮಿಕ್ಸ್ಚರ್ ಹಾಕ್ತಾರೆ, ಚಿತ್ರಾನ್ನ ಕೊಡ್ತಾರೆ. ಅದ್ಭುತವಾಗಿರುತ್ತೆ. ನಾನು ಇವಾಗ ನಿಮಗೆ ಕರ್ಕೊಂಡು ಹೋಗ್ತಾ ಇರೋ ಜಾಗ ಇದು. ಕಣ್ಣಿಂದ ನಾವು ಪವಾಡ ನೋಡ್ಬೋದು, ಸ್ವಾಮಿಗಳು ಮಾಡಿರೋ ಅಂಥದ್ದು ತೋರಿಸ್ತೀನಿ ನಿಮಗೆ. ನೋಡಿ, ಈ ಜಾಗದಲ್ಲಿ ಶ್ರೀಧರ ಸ್ವಾಮಿಗಳು ಒಂದು ತೀರ್ಥನ ಹುಟ್ಟಾಕಿದ್ದಾರೆ. ಇದರ ಹೆಸರು ಶ್ರೀಧರ ತೀರ್ಥ ಅಂತ. ಇದರ ಮೂಲ ಗೊತ್ತೇ ಇಲ್ಲ. ಶ್ರೀಧರ ಸ್ವಾಮಿಗಳು ಬಂದು ಇಲ್ಲಿ ಮುಟ್ಟಿ ಅದನ್ನ ಪ್ರತಿಷ್ಠಾಪಿಸಿರುವಂಥದ್ದು. ಸದಾ ನೀರು ಬರ್ತಾನೇ ಇರುತ್ತೆ, ನೀರು ನಿಲ್ಲೋದೇ ಇಲ್ಲ. ನೋಡಿ, ಇಲ್ಲಿ ಸ್ನಾನ ಮಾಡ್ತಾರೆ, ಅದನ್ನು ತೀರ್ಥವಾಗಿ ಕುಡಿತಾರೆ, ಬಾಟ್ಲ್ಗಳಲ್ಲಿ ಹಿಡ್ಕೊಂಡು ಹೋಗ್ತಾರೆ. ನೀರು ನಿಂತಿರೋ ಇತಿಹಾಸನೇ ಇಲ್ಲ. 1973ರಲ್ಲಿ ಅವರು ಸಮಾಧಿ ಹೊಂದಿದ್ದು. ಅವಾಗ್ಲಿಂದನೂ ಶ್ರೀಧರ ಸ್ವಾಮಿಗಳ ತೀರ್ಥ ಸದಾ ಗಂಗೆಯಾಗಿ ಹರಿತಾನೇ ಇದ್ದಾಳೆ. ನೋಡಿ ಅಲ್ಲಿ ಹೆಂಗೆ ಹಿಡಿತಾರೆ ನೀರನ್ನ ಅಂತ. ಅದನ್ನ ತೀರ್ಥದ ಥರ ಹಿಡ್ಕೊಂಡು ಹೋಗ್ತಾರೆ. ಇಲ್ಲಿ ಅದ್ರ ಬಗ್ಗೆ ಡೀಟೇಲಿಂಗು ಕೊಟ್ಟಿದ್ದಾರೆ. ಸಾರಿ, ನೋಡಿ, ನಾನು ನಿಮ್ಗೊಂದು ಜಾಗ ಹೇಳಿದ್ನಲ್ಲ, ಸ್ವಾಮಿಗಳು ದೈವಾಧೀನರಾಗಿದ್ದ ಜಾಗ ಅಂತ. ಅದು ಮೆಟ್ಲು ಹತ್ಕೊಂಡು ಹೋದ್ರೆ ಬೆಟ್ಟದ ಮೇಲಿದೆ, ಅದು ನಿಮ್ಗೆ ಗೋಚರವಾಗುತ್ತೆ ನೋಡಿ.
ಒಂದು ಚಿಕ್ಕದಾಗಿ ನಿಮಗೆ ಬಾವುಟ ಕಾಣ್ತಾ ಇದೆ, ಗೋಪುರ ಕಾಣ್ತಾ ಇದೆ. ಅದೇ ಜಾಗದಲ್ಲಿ ಅವ್ರ ಸಮಾಧಿ ಈಗಲೂ ಇದೆ. ಹೋಗಿ ನಾವು ದರ್ಶನ ಮಾಡ್ಕೊಂಡು ಬರ್ಬೋದು. ಒಂದು ಅದ್ಭುತವಾದ ಪವಾಡ ಹೇಳಬೇಕು ಅಂತಂದರೆ ಶ್ರೀಧರ್ ಸ್ವಾಮಿಗಳದ್ದು, ಅವರು ಕಾಲೇಜಲ್ಲಿ ಓದಬೇಕಾದ್ರೆ ಪುಣೆನಲ್ಲಿ ಅವರಿಗೆ ಅವ್ರ ಮಾಸ್ಟ್ರು ಒಂದು ಟೈಮಿಗೆ ತುಂಬ ಫ್ಯಾನ್ ಆಗಿಬಿಟ್ಟಿರ್ತಾರೆ. ಎಷ್ಟು ಅಂತಂದರೆ ಅವ್ರ ಧ್ಯಾನ ನೋಡಿ, ಅವರ ಮುಖ ತೇಜಸ್ಸು ನೋಡಿ, ಇವ್ರು ಏನೋ ಸಾಧಿಸೋಕೆ ಬಂದಿದ್ದಾರೆ, ಆದರೆ ಇವ್ರಿಗೆ ಯಾಕೆ ಈ ಎಕ್ಸಾಮು ಇದೆಲ್ಲ. ಒಂದು ಸರಿ ಮಾತಾಡ್ತಾರೆ, ಏನು ಸ್ವಾಮಿ ನಿಮ್ಮ ಧ್ಯೇಯ ಏನು, ಏನಕ್ಕೋಸ್ಕರ ಬಂದಿದ್ದೀರಾ ನೀವು ಅಂತ. ಇಲ್ಲ, ನಾನು ಈ ಥರ ಧ್ಯಾನ ಮಾಡೋಕ್ಕೆ ಅಂತಲೇ ಬಂದಿರೋದು, ಸಾಧನೆ ಮಾಡೋಕ್ಕೆ ಅಂತಲೇ ಬಂದಿರೋದು ಅಂತ ಹೇಳಿದಾಗ ಅವರು, ಈ ಪರೀಕ್ಷೆ ಇದೆಲ್ಲ ನಿಮಗೆ ಯಾಕೆ, ಇದೆಲ್ಲ ಸಾಮಾನ್ಯ ಮನುಷ್ಯರಿಗೆ, ನಿಮಗಲ್ಲ, ನಿಮ್ಮಂಥ ಸಾಧಕರಿಗಲ್ಲ ಅಂತ ಹೇಳಿ ಅವರು ಅವ್ರಿಗ ಧ್ಯಾನ ಮಾಡೋದಕ್ಕೆ ಅವರ ಮುಂದಿನ ಸಾಧನೆಗೋಸ್ಕರ ಒಂದು ಜಾಗ ಹುಡುಕೊಡ್ತಾರೆ. ಅವರಿಗೆ ವಯಸ್ಸಾದ ಮೇಲೆ ಶ್ರೀಧರ ಸ್ವಾಮಿಗಳು ಅವ್ರು ಸಾಧನೆ ಮಾಡಿ ಇಲ್ಲಿ ವರದಹಳ್ಳಿಲಿ ಬಂದು ಅವ್ರು ನೆಲೆಸಿ ಸಾಕಷ್ಟು ಭಕ್ತಾದಿಗಳನ್ನ ಹೊಂದಿದ ಮೇಲೆ ಶ್ರೀಧರ ಸ್ವಾಮಿಗಳನ್ನ ಅವ್ರನ್ನ ಕರೆಸ್ಕೋತಾರೆ. ಆ ಹಾಸ್ಟೆಲಲ್ಲಿ ಇದ್ದಂಥ ವಾರ್ಡನ್ನ ಕರೆಸ್ಕೊಂಡು ಅವ್ರಿಗೆ ಇಲ್ಲೇ ವರದಹಳ್ಳಿಲೇ ಧ್ಯಾನ ಮಾಡೋಕ್ಕೆ ಹೇಳಿ ಅವ್ರಿಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿನ ಹೋಲಿಸ್ಕೊಂಡು ಆಂಜನೇಯ ಸ್ವಾಮಿ ದರ್ಶನ ಕೊಡಿಸ್ತಾರೆ. ಅದು ಶ್ರೀಧರ್ ಸ್ವಾಮಿಗಳ ಪವಾಡ. ಇದು ನಡೆದಿರುವಂಥ ಕತೆ.